ಸಮಸ್ತ ಬೀದರ್ ಜನತೆಗೆ ಸುವರ್ಣಾವಕಾಶ. ಸುರಭಿ CCN Bidar ವತಿಯಿಂದ Surabhi city cable high speed internet five G ಪ್ರಾರಂಭಿಸಲಾಗಿದೆ. ತಿಂಗಳ ಪ್ಲಾನ್ ನಲವತ್ತು ಎಂಬಿಪಿಎಸ್ಗೆ ನಾನ್ನೂರ ಎಪ್ಪತ್ತೆರಡು ರೂಪಾಯಿ, ಐವತ್ತು ಎಂಬಿಪಿಎಸ್ಗೆ ಐದುನೂರ ಇಪ್ಪತ್ತೊಂಬತ್ತು ರೂಪಾಯಿ, ಅರವತ್ತು ಎಂಬಿಪಿಎಸ್ಗೆ ಐನೂರ ಎಂಬತ್ತೆಂಟು ರೂಪಾಯಿ, ಒಂದು ನೂರು ಎಂಬಿಪಿಎಸ್ಗೆ ಎಂಟುನೂರ ಇಪ್ಪತ್ನಾಲ್ಕು ರೂಪಾಯಿ, ಎರಡುನೂರು ಎಂಬಿಪಿಎಸ್ಗೆ ಒಂದು ಸಾವಿರ ಎರಡುನೂರ ತೊಂಬತ್ತಾರು ರೂಪಾಯಿಯಂತೆ. ಆರು ತಿಂಗಳ ಪ್ಲಾನ್ಗೆ ನಲವತ್ತು ಎಂಬಿಪಿಎಸ್ಗೆ ಎರಡು ಸಾವಿರ ಮೂರುನೂರ ಅರವತ್ತು ರೂಪಾಯಿ, ಐವತ್ತು ಎಂಬಿಪಿಎಸ್ಗೆ ಎರಡು ಸಾವಿರ ಆರುನೂರ ನಲವತ್ತೈದು ರೂಪಾಯಿ, ಅರವತ್ತು ಎಂಬಿಪಿಎಸ್ಗೆ ಎರಡು ಸಾ ಎರಡು ಸಾವಿರ ಒಂಬೈನೂರ ನಲವತ್ತು ರೂಪಾಯಿ, ಒಂದು ನೂರು ಎಂಬಿಪಿಎಸ್ಗೆ ನಾಲ್ಕು ಸಾವಿರ ಒಂದು ನೂರ ಇಪ್ಪತ್ತು ರೂಪಾಯಿ, ಎರಡು ನೂರು ಎಂಬಿಪಿಎಸ್ಗೆ ಆರು ಸಾವಿರ ನಾಲ್ಕುನೂರ ಎಂಬತ್ತು ರೂಪಾಯಿಯಂತೆ. ಅದೇ ರೀತಿ ಒಂದು ವರ್ಷದ ಪ್ಲ್ಯಾನ್ಗಾಗಿ ನಲವತ್ತು ಎಂಬಿಪಿಎಸ್ಗೆ ನಾಲ್ಕು ಸಾವಿರ ಏಳುನೂರ ಇಪ್ಪತ್ತು ರೂಪಾಯಿ, ಐವತ್ತು ಎಂಬಿಪಿಎಸ್ಗೆ ಐದು ಸಾವಿರ ಎರಡುನೂರ ತೊಂಬತ್ತು ರೂಪಾಯಿ, ಅರವತ್ತು ಎಂಬಿಪಿಎಸ್ಗೆ ಐದು ಸಾವಿರ ಎಂಟುನೂರ ಎಂಬತ್ತು ರೂಪಾಯಿ, ಒಂದು ನೂರು ಎಂಬಿಪಿಎಸ್ಗೆ ಎಂಟು ಸಾವಿರ ಎರಡುನೂರ ನಲವತ್ತು ರೂಪಾಯಿ, ಎರಡು ನೂರು ಎಂಬಿಪಿಎಸ್ಗೆ ಒಂದು ಹನ್ನೆರಡು ಸಾವಿರ ಒಂಬೈನೂರ ಅರವತ್ತು ರೂಪಾಯಿಯಂತೆ ಯೋಜನೆಗಳಿವೆ. ಸಿಸಿಎನ್ ವಾರ್ತೆಗಳ ವಾರ್ತಾ ಸಂಚಿಕೆಗೆ ಲಕ್ಷ್ಮೀ ಗಾದ್ಗಿ ಮಾಡುವ ವಂದನೆಗಳು. ಇಂದಿನ ಮುಖ್ಯಾಂಶಗಳು. ಜೈ ಭಾರತ್ ಸೇವಾ ಸಮಿತಿ ಸಂಸ್ಥಾಪಕ ಪೂಜ್ಯರಿಂದ ಕಾರ್ಗಿಲ್ ವಿಜಯೋತ್ಸವ, ಮಾಜಿ ಸನ್ ಸೈನಿಕರಿಗೆ ಸನ್ಮಾನ, ಜ್ಯೂಸ್ ವಿತರಣೆ. ಮಕ್ಕಳ ಉಜ್ವಲ ಭವಿಷ್ಯ ನಿರ್ಮಾಣಕ್ಕೆ ಪ್ರಾಥಮಿಕ ಶಿಕ್ಷಣಕ್ಕೆ ಒತ್ತು ನೀಡಿ ನಾಡೋಜ ಡಾಕ್ಟರ್ ಬಸವಲಿಂಗ ಪಟ್ಟದೇವರು. ವಾರ್ತೆಗಳ ವಿವರ. ಜೈ ಭಾರತ್ ಸೇವಾ ಸಮಿತಿ ಸಂಸ್ಥಾಪಕರು ಆದ ಅಧ್ಯಕ್ಷ ಪೂಜ್ಯ ಹವಾ ಮಲ್ಲಿನಾಥ ಮುತ್ಯ ಎಂದೇ ವಿದೇಶ ವಿದೇಶದಲ್ಲಿ ಗುರುತಿಸಿಕೊಂಡಿರುವ ನಿರಗುಡಿ ಮಲ್ಲಯ್ಯ ಮುತ್ಯ ಅವರು ಶುಕ್ರವಾರ ಕಾರ್ಗಿಲ್ ವಿಜಯೋತ್ಸವವನ್ನು ಅರ್ಥಪೂರ್ಣವಾಗಿ ಆಚರಿಸಿದರು. ವಿಜಯೋತ್ಸವ ಪ್ರಯುಕ್ತ ಪೂಜ್ಯರಿಂದ ಸಂತರ ಹಣ್ಣಿನ ಜ್ಯೂಸ್ ವಿತರಣೆ ಮಾಡಿದರು. ನೌಬಾದ್ ರಿಂಗ್ ರೋಡ್ನಲ್ಲಿ ಹಣ್ಣುಗಳಿಂದ ತುಂಬಿದ ವಾಹನ ನಿಲ್ಲಿಸಿ ಜ್ಯೂಸ್ ವಿತರಣೆ ಮಾಡಿದರು. ರಸ್ತೆಯಲ್ಲಿ ಸಂಚರಿಸುತ್ತಿರುವ ಭಕ್ತರು ತಮ್ಮ ವಾಹನಗಳನ್ನು ನಿಲ್ಲಿಸಿ ಪೂಜ್ಯರಿಂದ ಹಣ್ಣಿನ ಜ್ಯೂಸ್ ಸೇವಿಸಿದರು. ಇದೇ ವೇಳೆ ಜೈ ಭಾರತ್ ಸೇವಾ ಸಮಿತಿ ವಕ್ತಾರರಾದ ವೈಜನಾಥ್ ಝಲಕಿ ಮಾತನಾಡಿ, ಕಾರ್ಗಿಲ್ ವಿಜಯೋತ್ಸವದ ಪ್ರಯುಕ್ತ ಪೂಜ್ಯರಿಂದ ಮಾಜಿ ಸೈನಿಕರಾದ ನಾಗನಾಥ್ ಮೇತ್ರೆ, ಅಶೋಕ್ ರಾವ್ ಮದಕಟ್ಟಿ, ಶಂಕರ್ರಾವ್ ತೆಲಂಗ, ಅನಿಲ್ ಮೇತ್ರೆ, ಸುಧಾಕರ್ ಕುಲಕರ್ಣಿ, ಚಂದ್ರಕಾಂತ್ ಚಂದ್ರಕೇರ, ಅಮೋಲ್ ಕುಲಕರ್ಣಿ, ಷಣ್ಮುಖ ಸ್ವಾಮಿ ಅವರನ್ನು ಸನ್ಮಾನಿಸಿ ಗೌರವಿಸಲಾಗಿದೆ ಎಂದರು. ಕಳೆದ ಎರಡು ವಾರಗಳಿಂದ ನಿರಂತರ ಸಂತ್ರಾ ಜ್ಯೂಸ್ ಭಕ್ತರಿಗೆ ವಿತರಿಸಲಾಗುತ್ತಿದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಪಪ್ಪು ಪಾಟೀಲ್, ಹಿರಿಯ ಪತ್ರಕರ್ತ ಸದಾನಂದ ಜೋಶಿ, ನಿವೃತ್ತ ಪೊಲೀಸ್ ಇನ್ಸ್ಪೆಕ್ಟರ್ ಗುರುಸಿದ್ದಪ್ಪ ಸೇರಿದಂತೆ ಮತ್ತಿತರರು ಇದ್ದರು.
ಜನತೆಗೆ ದಾರಿ ತೋರಿದ, ಕಂದ ಬಾಳಿಗೆ ಬೆಳಕು ನೀಡಿದ ಅಂಬೇಡ್ಕರರ ಜೀವನ ಕಥೆಯ ಭಾರತೀಯರೇ ನೀವು ಕೇಳಿ, ವಿಶ್ವ ಮಾನವನ ಸಾಹಸಗಾಥೆ ದೇಶಭಕ್ತರೇ ನೀವು ಕೇಳಿ. ರಾಷ್ಟ್ರದ ಎಂಬುದು ಅಂಬೇಡ್ಕರರ ಜನ್ಮಸ್ಥಳ. ಏಪ್ರಿಲ್ ಹದಿನಾಲ್ಕನೆಯ ದಿನ ಬಾಬಾ ಸಾಹೇಬರ ಜನ್ಮದಿನ. ರಾಮಜಿ ಸಕ್ಪಾಲ್ ತಂದೆಯ ಹೆಸರು, ಭೀಮಾಬಾಯಿ ತಾಯಿಯ ಹೆಸರು, ಸೂರ್ಯ ತೇಜದ ಬಾಲನ ಕರೆದರು ಭೀಮಾ ಎಂದು ಹೆಸರಿಟ್ಟು.
ಎದುರು ಬರ್ಬೇಡ್ರಿ, ಎದುರು ಬರ್ಬೇಡ್ರಿ, ಎದುರು ಬರ್ಬೇಡ್ರಿ ಅಂತ ಹಿಂದಿಂದ.
ಬೆಳೆಯುವ ಪೈರು ಮೊಳಕೆಯಲ್ಲಿಯೇ ಪ್ರತಿಭೆಯ ಮೆರೆದನು ಬಾಲಕನು, ಬಡತನದಲ್ಲಿಯೇ.
ಬೋಲೋ ಭಾರತ್ ಮಾತಾ ಕಿ ವಂದೇ ವಂದೇ. ಸುಧಾಕರ್ ಕುಲಕರ್ಣಿ ಅವರಿದ್ದಾರೆ, ಚಂದ್ರಕಾಂತ್ ಚಂದನಕೆರೆ ಅವರಿದ್ದಾರೆ, ಅಮೋಲ್ ಕುಲಕರ್ಣಿ ಅವರಿದ್ದಾರೆ, ಷಣ್ಮುಖಯ್ಯ ಸ್ವಾಮೀಜಿ ಅವರಿದ್ದಾರೆ, ಅದೇ ರೀತಿ ಮಲ್ಲಿಕಾರ್ಜುನ ಭರಶೆಟ್ಟಿ ಅವರಿದ್ದಾರೆ. ನಾವು ತಮ್ಮೆಲ್ಲರಿಗೂ ಕೂಡ ಜೈ ಭಾರತ್ ಮಾತಾ ಸೇವಾ ಸಮಿತಿ ವತಿಯಿಂದ ಹೃದಯಪೂರ್ವಕವಾದಂತಹ ಸ್ವಾಗತವನ್ನ ಕೋರುತ್ತೇವೆ. ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಜೈ ಭಾರತ್ ಮಾತಾ ಸೇವಾ ಸಮಿತಿಯ ರಾಷ್ಟ್ರೀಯ ಸಂಚಾಲಕರಾಗಿರುವಂತಹ, ಹಿರಿಯ ನ್ಯಾಯವಾದಿಗಳು ಆಗಿರುವಂತಹ ಮಾನ್ಯ ವೈಜನಾಥರಾವ್ ಝಳಕಿ ಅವರು ಕೂಡ ಇವತ್ತು ಉಪಸ್ಥಿತರಿದ್ದಾರೆ, ಅವರಿಗೂ ಕೂಡ ಸ್ವಾಗತ ಕೋರುತ್ತೇವೆ. ಈ ಸಂದರ್ಭದಲ್ಲಿ ನಮ್ಮ ಜೆ ಡಿ ಎಸ್ನ ಯುವ ಘಟಕದ ಅಧ್ಯಕ್ಷರಾಗಿದ್ದ ಜಾಫೆಟ್ ರಾಜ್ ಕಡ್ಯಾಳ್ ಅವರು ಇದ್ದಾರೆ, ಅವರಿಗೂ ಕೂಡ ಸ್ವಾಗತ ಕೋರುತ್ತೇವೆ. ಬಿಜೆಪಿ ಯುವ ಮೋರ್ಚಾ ಜಿಲ್ಲಾಧ್ಯಕ್ಷ ಸಂತೋಷ್ ರೆಡ್ಡಿ ಹಣದೂರು ಇದ್ದಾರೆ, ಅವರಿಗೂ ಸ್ವಾಗತ ಕೋರುತ್ತೇವೆ. ಜೈ ಭಾರತ್ ಮಾತಾ ಸೇವಾ ಸಮಿತಿ.
बोलो भारत माता की, बोलो भारत माता की, हवा मल्लिनाथ महाराज की, हवा मल्लिनाथ महाराज की, वंदे।
ಇವತ್ತು ಕರ್ನಾಟಕದ ಕಾಶ್ಮೀರ ಬೀದರ್ ನಗರದಲ್ಲಿ ಜೈ ಭಾರತ್ ಮಾತಾ ಸೇವಾ ಸಮಿತಿ ನವದೆಹಲಿಯ ರಾಷ್ಟ್ರೀಯ ಸಂಸ್ಥಾಪಕ ಅಧ್ಯಕ್ಷರಾದಂಥ ಪರಮ ಪೂಜ್ಯ ಶ್ರೀ ಹವಾ ಮಲ್ಲಿನಾಥ್ ಮಹಾರಾಜ್ ನಿರುಗುಡಿಯವರ ನೇತೃತ್ವದಲ್ಲಿ ಕಾರ್ಗಿಲ್ ವಿಜಯ ದಿವಸ ವಿನೂತನವಾಗಿ ವಿಶೇಷತೆಯಿಂದ ಈ ಭಾಗದ ವೀರ ಯೋಧರಿಗೆ ಸನ್ಮಾನಿಸುವುದರೊಂದಿಗೆ ಹಾಗೂ ತುಂಬ ಮಹಾನ್ ಕಾರ್ಯಗಳನ್ನು ಮಾಡಿರುವಂಥ ಸಮಾಜ ಸೇವಕರಿಗೆ ಸತ್ಕರಿಸುವುದರೊಂದಿಗೆ ಮತ್ತು ಈ ವಿಜಯೋತ್ಸವದ ಅಂಗವಾಗಿ ಎಲ್ಲ ದೇಶ ಬಾಂಧವರಿಗೆ ತಮ್ಮ ಕೈಯಾರೆ ಸಿಹಿಯಾದಂಥ ಜ್ಯೂಸ್ ನೀಡೋದ್ರ ಮೂಲಕ ಪರಮ ಪೂಜ್ಯರು ಕಾರ್ಗಿಲ್ ವಿಜಯ ದಿವಸ ಆಚರಣೆ ಮಾಡಿದ್ದಾರೆ. ಇವತ್ತು ನಮ್ಮ ಬೀದರ್ ಜಿಲ್ಲೆಯ ಅನಿಲ್ ಕುಮಾರ್ ಒಬ್ಬ ವೀರ ಯೋಧರು ಸೇವೆಯಲ್ಲಿ ನಿರತರಿದ್ದಾಗ ತಾಯಿ ಭಾರತಾಂಬೆಯ ಸೇವೆಯಲ್ಲಿ ಹುತಾತ್ಮರಾಗಿದ್ದಾರೆ. ಅವರ ಒಂದು ವೀರ ಮರಣಕ್ಕೆ ಪರಮ ಪೂಜ್ಯರ ಒಂದು ಜೈ ಭಾರತ್ ಮಾತಾ ಸೇವಾ ಸಮಿತಿ ವತಿಯಿಂದ ಶ್ರದ್ಧಾಂಜಲಿ ಕೂಡ ಅರ್ಪಿಸಿ ಈ ಒಂದು ವಿಜಯೋತ್ಸವ ನಂತರ ಮಾಡಲಾಯಿತು. ಈ ಸಂದರ್ಭದಲ್ಲಿ ಪರಮ ಪೂಜ್ಯರು ಸಮಸ್ತ ದೇಶ ಬಾಂಧವರಿಗೆ ಒಂದು ದಿವ್ಯ ಸಂದೇಶ ನೀಡಿದ್ದಾರೆ. ಏನಪ್ಪಾ ಅಂದರೆ, ದೇಶದ ವೀರ ಯೋಧರು ನಮ್ಮ ಸಮಸ್ತ ಭಾರತೀಯರ ನಲಿವಿಗಾಗಿ, ನೆಮ್ಮದಿಗಾಗಿ, ಪರಿವಾರಗಳ ರಕ್ಷಣೆಗಾಗಿ ತಮ್ಮ ನೋ ತಮ್ಮ ನಲಿವನ್ನು, ತಮ್ಮ ಸುಖವನ್ನು, ತಮ್ಮ ಶಾಂತಿಯನ್ನು ಎಲ್ಲ ಬದಿಗೊತ್ತಿ ಗಡಿಯಲ್ಲಿ ಹಗಲು ರಾತ್ರಿ ಅನ್ನದೇ ನಮಗಾಗಿ ತಮ್ಮ ಸೇವೆ ಸಲ್ಲಿಸ್ತಾ ಇದ್ದಾರೆ. ಅದೇ ರೀತಿ ದೇಶದ ಒಳಗಡೆ ಇರುವಂಥ ಪ್ರತಿಯೊಬ್ಬ ಭಾರತೀಯನು ಕೂಡ ಯೋಧರಂತೆ ಕೆಲಸ ಮಾಡಬೇಕಾದಂಥ ಪ್ರಸಂಗ ಇವತ್ತಿನ ಪರಿಸ್ಥಿತಿಯಲ್ಲಿ ಬಂದಿದೆ. ಯಾಕಪ್ಪ ಅಂದರೆ ಈ ದೇಶಕ್ಕೆ ದೇಶದ ಹೊರಗಡೆ ಎಷ್ಟೊಂದು ಪಟ್ಟಭದ್ರ ಶಕ್ತಿಗಳು ಒಂದು ದಾಳಿ ಮಾಡಲು ಸಂಚು ಹಾಕ್ತಾ ಇದ್ದಾವೋ, ಅದಕ್ಕಿಂತ ಹೆಚ್ಚಾಗಿ ದೇಶದ ಒಳಗಡೆ ಅಶಾಂತಿ ಸೃಷ್ಟಿಸುವಂಥ ಒಂದು ವ್ಯವಸ್ಥೆ ನಡೆದಿದೆ. ಅದನ್ನು ನಾವೆಲ್ಲರೂ ಕೂಡ ಅರಿಯಬೇಕು. ನಮ್ಮ ದೇಶ ಸುರಕ್ಷಿತವಾಗಿದ್ದರೆ ಮಾತ್ರ ನಾವು, ನಮ್ಮ ಪರಿವಾರ, ನಮ್ಮ ಪಕ್ಷ ಮತ್ತು ನಮ್ಮ ಜಾತಿ, ಧರ್ಮ ಸುರಕ್ಷಿತವಾಗಿರುತ್ತದೆ ಅಂತ ಅಪ್ಪಾಜಿಯವರು ಕರೆ ನೀಡಿದ್ದಾರೆ. ಆ ನಿಟ್ಟಿನಲ್ಲಿ ಸಮಸ್ತ ಭಾರತ ದೇಶದ ನೂರ ನಲವತ್ತು ಕೋಟಿ ಭಾರತೀಯರು ದೇಶದ ಏಕತೆ, ಐಕ್ಯತೆ, ಅಖಂಡತೆಗಾಗಿ ನಾವೆಲ್ಲರೂ ಸರ್ವಧರ್ಮ ಸಮಭಾವದ ತತ್ವ ಸಿದ್ಧಾಂತಗಳನ್ನು, ನಿಸರ್ಗ ನಿಯಮಗಳನ್ನು, ಸಂವಿಧಾನ ತತ್ವ ಸಿದ್ಧಾಂತಗಳನ್ನು ಪಾಲಿಸಿ ಈ ದೇಶದ ಗೌರವಕ್ಕೆ ಪಾತ್ರರಾಗಬೇಕು ಮತ್ತು ತಾಯಿ ಭಾರತಾಂಬೆಯ ಹೆಮ್ಮೆ ಮಕ್ಕಳಿಗೆ ಈ ದೇಶ ನೀಡಿರುವ ಸಂವಿಧಾನದ ಮೂಲಭೂತ ಮತ್ತು ಕರ್ತವ್ಯಗಳನ್ನು ಪಾಲನೆ ಮಾಡುವ ನಿಟ್ಟಿನಲ್ಲಿ ಹಗಲು ಇರುಳು ಶ್ರಮಿಸಲು ಕರೆ ನೀಡಿದ್ದಾರೆ. ಮೊನ್ನೆ ಬಿಗ್ವಾನದಲ್ಲಿ ಕೂಡ, ಅಂದರೆ ಮಹಾರಾಷ್ಟ್ರದ ದೌಂಡ್ ತಾಲೂಕಿನ ಬಿಗ್ವಾನದಲ್ಲಿ ಪರಮ ಪೂಜ್ಯರ ಒಂದು ಗುರು ಪೂರ್ಣಿಮೆ ನಡೆಯಿತು. ಆ ಗುರು ಪೂರ್ಣಿಮೆ ಎಂಥ ಕಾರ್ಯಕ್ರಮ ಅಂದರೆ ದೇಶದ ಇತಿಹಾಸದಲ್ಲಿ ಒಂದು ಸುವರ್ಣ ಅಕ್ಷರದಲ್ಲಿ ಬರೆದಿಡುವಂಥ ಕಾರ್ಯಕ್ರಮ. ಯಾಕಪ್ಪ ಅಂದರೆ ದೇಶ ಸರ್ವ ಧರ್ಮದ ಭಕ್ತಾದಿಗಳ ವತಿಯಿಂದ ಪರಮ ಪೂಜ್ಯ ಶ್ರೀ ಹವಾ ಮಲ್ಲಿನಾಥರಿಗೆ ಗುರು ನಮನ ಸಲ್ಲಿಸಲಾಯಿತು. ಯಾಕಪ್ಪ ಅಂದರೆ ಹವಾ ಮಲ್ಲಿನಾಥರು ಯಾವುದೇ ಜಾತಿ, ಪಕ್ಷ, ಧರ್ಮಕ್ಕೆ ಸೀಮಿತರಾದವರಲ್ಲ. ಈ ಜೈ ಭಾರತ್ ಮಾತಾ ಸೇವಾ ಸಮಿತಿ ನೂರ ನಲವತ್ತು ಕೋಟಿ ಭಾರತೀಯರ ಕಲ್ಯಾಣಕ್ಕಾಗಿ ಕಟ್ಟಿರುವಂಥ ಅವರು ನೂರ ನಲವತ್ತು ಕೋಟಿ ಭಾರತೀಯರನ್ನು ಇವರೆಲ್ಲ ತಾಯಿ ಭಾರತಾಂಬೆಯ ಮಕ್ಕಳಿಂದ ಅವರೆಲ್ಲ ಜೊತೆಗೂಡಿಸ್ಕೊಂಡು ಹೋಗ್ತಾ ಇದ್ದಾರೆ. ಒಬ್ಬ ಭಾವೈಕ್ಯತೆಯ ಸಂತ, ಭಾವೈಕ್ಯತೆಯ ಭಗವಂತನಾಗಿ ಹವಾ ಮಲ್ಲಿನಾಥರು ಕರ್ತವ್ಯ ನಿರ್ವಹಿಸ್ತಾ ಇದ್ದಾರೆ. ವಿಶೇಷವಾಗಿ ನಮ್ಮ ಬೀದರ್ನಲ್ಲಿ ಹಗಲು ರಾತ್ರಿ ಅನ್ನೋದೇ ಇವತ್ತಿಗೆ ಒಂದು ವಾರಗಳ ಸಮಯ ಆಗೋಗುತ್ತು, ನಿರಂತರವಾಗಿ ತಮ್ಮ ಕೈಯಾರೆ ಅನ್ನದಾಸೋಹ ಮಾಡ್ತಾ ಇದ್ದಾರೆ. ಈ ಮೂಲಕ ಅವರು ಏನು ನಮಗೆ ಒಂದು ಸಂದೇಶ ನೀಡ್ತಾ ಇದ್ದಾರಪ್ಪ ಅಂದರೆ, ನಾವು ನೀವು ಎಲ್ಲರೂ ಕೂಡ ಈ ನಿಸರ್ಗದಲ್ಲಿರುವಂಥ ಒಂದು ಯಾತ್ರಿಗಳಾಗಿದ್ದೇವೆ. ನಿಸರ್ಗದಲ್ಲಿ ನಾಲ್ಕು ದಿವಸ ಬಂದಂಥ ಯಾತ್ರಿಗಳು ನೆಮ್ಮದಿಯಿಂದ, ಸಂತೋಷದಿಂದ, ಖುಷಿಯಿಂದ ಒಬ್ಬರಿಗೊಬ್ಬರು ಪ್ರೀತಿಸಿ, ಆನಂದಿಸಿ, ಒಬ್ಬರಿಗೊಬ್ಬರು ಗೌರವಿಸಿ ನಮ್ಮ ಬಾಳನ್ನು ನಡೆಸಬೇಕಾಗಿದೆ. ಅದಕ್ಕಾಗಿ ನಮ್ಮೊಳಗಿನ ಜಾತಿ, ಭೇದ ಭಾವ, ಪಕ್ಷ, ಪಂಥ ಬದಿಗೊತ್ತೋಣ, ದೇಶದ ಸುರಕ್ಷತೆಗಾಗಿ ಶ್ರಮಿಸ್ ಶ್ರಮಿಸೋಣ ಅಂತ ಕರೆ ನೀಡಿದ್ದಾರೆ. ಇವತ್ತಿನ ಕಾರ್ಯಕ್ರಮ ತುಂಬ ವಿಶೇಷವಾಗಿ ಅವರ ನೇತೃತ್ವದಲ್ಲಿ ಜರುಗಿದ್ದು, ಈ ಕಾರ್ಯಕ್ರಮಕ್ಕೆ ನಮ್ಮ ಭಾಲ್ಕಿ ತಾಲೂಕಿನ ಜೈ ಭಾರತ್ ಮಾತಾ ಸೇವಾ ಸಮಿತಿಯ ಅಧ್ಯಕ್ಷರಾದಂಥ ಪಪ್ಪು ಪಾಟೀಲ್ ಅವರು ಮತ್ತು ನಮ್ಮ ಹಿರಿಯರು ಮಾರ್ಗದರ್ಶಿಗಳಾದಂಥ ಸದಾನಂದ್ ಜೋಶಿ ಅವರು, ಖ್ಯಾತ ಬರಹಗಾರರು ಮತ್ತು ಪರಮ ಪೂಜ್ಯರ ಪರಮ ಭಕ್ತರು ಹಾಗೂ ನಿವೃತ್ತ ಪೊಲೀಸ್ ಅಧಿಕಾರಿ ಅಂತ ಗುರುಸಿದಪ್ಪಣ್ಣವರು, ವಿಷ್ಣು ಅವರು ಸೇರಿದಂತೆ ಎಲ್ಲರೂ ಕೂಡ ಹಗಲಿರುಳು ಶ್ರಮಿಸಿ ಈ ಕಾರ್ಯಕ್ರಮ ಯಶಸ್ವಿ ಮಾಡಿದ್ದಾರೆ. ಅವರೆಲ್ಲರಿಗೂ ಕೂಡ ಜೈ ಭಾರತ್ ಮಾತಾ ಸೇವಾ ಸಮಿತಿ ನವದೆಹಲಿಯ ಪರವಾಗಿ ತುಂಬು ಹೃದಯದ ಧನ್ಯವಾದಗಳು.
ಇವತ್ತು ಸುಮಾರು ಸುಮಾರು ಹತ್ತು ಹತ್ತಕ್ಕೂ ಮೇಲ್ಪಟ್ಟಂಥ ಮಾಜಿ ವೀರ ಯೋಧರಿಗೆ ಇಲ್ಲಿ ಸನ್ಮಾನಿಸಲಾಗಿದೆ. ಅದೇ ರೀತಿ ಸಮಾಜ ಸೇವಕರಿಗೂ ಕೂಡ ಸನ್ಮಾನಿಸಲಾಗಿದೆ. ಮತ್ತು ಬೆಳಿಗ್ಗೆಯಿಂದಲೇ ಗುರುಗಳ ಒಂದು ಅಮೃತ ಹಸ್ತದಿಂದ ಎಲ್ಲರಿಗೂ ಸಿಹಿಯಾದಂಥ ಮೋಸಂಬಿ ಜ್ಯೂಸ್ ನೀಡೋದ್ರ ಮೂಲಕ ಈ ಒಂದು ವಿಜಯೋತ್ಸವ ಆಚರಣೆ ಮಾಡಲಾಗ್ತಾ ಇದೆ. ವೈಜ್ನಾಥ್ ಝಳಕಿ, ವಕ್ತಾರರು, ಜೈ ಭಾರತ್ ಮಾತಾ ಸೇವಾ ಸಮಿತಿ, ನವದೆಹಲಿ.
ಮಕ್ಕಳ ಉಜ್ವಲ ಭವಿಷ್ಯ ನಿರ್ಮಾಣಕ್ಕೆ ಪಾಲಕರು ಪ್ರಾಥಮಿಕ ಹಂತದಲ್ಲಿಯೇ ಶಿಕ್ಷಣಕ್ಕೆ ಹೆಚ್ಚಿನ ಆದ್ಯತೆ ನೀಡಬೇಕು ಎಂದು ಬಸವ ಕಲ್ಯಾಣ ಅನುಭವ ಮಂಟಪ ಅಧ್ಯಕ್ಷ ನಾಡೋಜ ಡಾಕ್ಟರ್ ಬಸವಲಿಂಗ ಪಟ್ಟದೇವರು ತಿಳಿಸಿದರು. ಇಲ್ಲಿಯ ಪತ್ರಿಕಾ ಭವನದಲ್ಲಿ ಶುಕ್ರವಾರ ಬೀದರ್ನ ಶಿಕ್ಷಣ ಸಂಸ್ಥೆಗಳು ಅಧ್ಯಕ್ಷರು ನಡೆಸಿದ ಜಂಟಿ ಸುದ್ದಿಗೋಷ್ಠಿಯಲ್ಲಿ ಅವರು ಮಾತನಾಡಿದರು. ಪಾಲಕರು ಮಕ್ಕಳಿಗೆ ಹೈಸ್ಕೂಲ್ ಶಿಕ್ಷಣ ಮುಗಿದ ಮೇಲೆ ಗಮನ ಹರಿಸುತ್ತಾರೆ. ಇಲ್ಲಿ ಆಗುತ್ತಿರುವ ತಪ್ಪಿನಿಂದ ಮಕ್ಕಳ ಭವಿಷ್ಯವನ್ನು ರೂಪಿಸಲು ಸಾಧ್ಯವಾಗುವುದಿಲ್ಲ ಎಂದ ಅವರು, ಶಿಕ್ಷಣ ಬುನಾದಿಯಾಗಿರುವ ಪ್ರಾಥಮಿಕ ಶಿಕ್ಷಣ, ಇಲ್ಲಿ ಯಾರು ಉತ್ತಮ ಶಿಕ್ಷಣ ಪಡೆಯುತ್ತಾರೆ ಅವರು ಉನ್ನತ ಶಿಕ್ಷಣ ಪಡೆಯಲು ಅನುಕೂಲವಾಗುತ್ತದೆ ಎಂದರು. ರಾಜ್ಯದಲ್ಲಿ ನೀಟ್ ಪರೀಕ್ಷೆಯಲ್ಲಿ ಶಾಹೀನ್ ಶಿಕ್ಷಣ ಸಂಸ್ಥೆಯ ವಿದ್ಯಾರ್ಥಿ ಮೂರನೇ ಸ್ಥಾನ ಪಡೆದಿರುವುದು ಜಿಲ್ಲೆಯ ಜನರಿಗೆ ಹೆಮ್ಮೆಯ ವಿಷಯವಾಗಿದೆ. ಬರುವ ದಿನಗಳಲ್ಲಿ ಮೊದಲನೇ ಸ್ಥಾನದಲ್ಲಿ ಬರಲು ಪ್ರಯತ್ನ ಮಾಡೋಣ ಎಂದು ತಿಳಿಸಿದರು. ಶಾಹೀನ್ ಸಮೂಹ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷ ಡಾಕ್ಟರ್ ಅಬ್ದುಲ್ ಖದೀರ್ ಅವರು ಮಾತನಾಡಿ, ರಾಜಧಾನಿ ಬೆಂಗಳೂರಿಗಿಂತ ವೈದ್ಯಕೀಯ ಶಿಕ್ಷಣದಲ್ಲಿ ಶೇಕಡ ಇಪ್ಪತ್ತೈದರಷ್ಟು ಹೆಚ್ಚಿನ ಸ್ಥಾನ ಬೀದರ್ ವಿದ್ಯಾರ್ಥಿಗಳು ಪಡೆಯುತ್ತಿದ್ದಾರೆ ಎಂದು ಹೇಳಿದರು. ಶಿಕ್ಷಣದಲ್ಲಿ ಹಿಂದುಳಿದ ಮಕ್ಕಳಿಗಾಗಿಯೇ ಎಐಸಿಯು ಪ್ರಾರಂಭಿಸಲಾಗಿದೆ ಎಂದ ಅವರು, ಈಗಾಗಲೇ ಗ್ರಾಮೀಣ ಭಾಗದಲ್ಲಿ ಶಾಲೆಯಿಂದ ದೂರುಳಿದ ಮಧ್ಯದಲ್ಲಿ ಶಾಲೆ ಬಿಟ್ಟ ಮಕ್ಕಳನ್ನು ಗುರುತಿಸಿ ಅವರಿಗೆ ಶಿಕ್ಷಣವನ್ನು ನೀಡಿ ಉತ್ತಮ ಭವಿಷ್ಯ ರೂಪಿಸುವ ಪ್ರಯತ್ನ ಸುಮಾರು ವರ್ಷಗಳಿಂದ ನಡೆಯುತ್ತಿದೆ ಎಂದರು. ಇದೇ ವೇಳೆ ಕೆಆರ್ಇ ಸಂಸ್ಥೆಯ ಅಧ್ಯಕ್ಷ ಬಸವರಾಜ ಜಾಬ್ ಶೆಟ್ಟಿ, ಎಚ್ಕೆಇ ಸಂಸ್ಥೆ ಸದಸ್ಯ ಡಾಕ್ಟರ್ ರಜನೀಶ್ ವಾಲಿ, ಜ್ಞಾನಸುಧಾ ಮಹಾವಿದ್ಯಾಲಯದ ಅಧ್ಯಕ್ಷೆ ಪೂರ್ಣಿಮಾ ಜಾರ್ಜ್ ಅವರು ಮಾತನಾಡಿ, ಇನ್ನೂ ಹೆಚ್ಚಿನ ರೀತಿಯಲ್ಲಿ ಬೀದರ್ ಜಿಲ್ಲೆಯು ಶಿಕ್ಷಣ ಕ್ಷೇತ್ರವನ್ನು ಅತ್ಯುತ್ತಮ ಸ್ಥಾನಕ್ಕೆ ಸಾಗಲು ಪ್ರಯತ್ನ ಮಾಡೋಣ ಎಂದರು.
ಬೆಳಕನ್ನು ಚೆಲ್ಲಿದ್ದಾರೆ. ಒಂದು ಕಾಲದಲ್ಲಿ ಬೀದರ್ದವರು ಎಲ್ಲ ಕಡೆ ಹೋಗ್ತಿದ್ರು, ಮಂಗಳೂರು, ಬೆಂಗಳೂರು, ಎಲ್ಲೆಲ್ಲೋ ಎಲ್ಲೆಲ್ಲೋ ಹೋಗ್ತಿದ್ರು, ಧಾರವಾಡ, ಹುಬ್ಬಳ್ಳಿ ಎಲ್ಲ ಕಡೆ ಹೋಗ್ತಿದ್ರು. ಆದರೆ ಈಗ ಧಾರವಾಡ, ಹುಬ್ಬಳ್ಳಿ ಎಲ್ಲ ಕಡೆನವರು ಬೀದರ್ಗೆ ಬರ್ತಾ ಇದ್ದಾರೆ. ಇದು ಒಂದು ಹೆಮ್ಮೆಯ ಸಾಧನೆ. ಮತ್ತು ಇನ್ನೂ ಈಗ ಮೂರನೇ ಸ್ಥಾನದಲ್ಲಿ ಬಂದು ಎಲ್ಲ ರಂಗದಲ್ಲಿಯೂ ಇನ್ನೂ ನಂಬರ್ ಒನ್ ಬರಬೇಕು. ಎಲ್ಲ ನೀಟದಲ್ಲಿ ಅಷ್ಟೇ ಅಲ್ಲ, ಉಳಿದಲ್ಲೆಲ್ಲ ಎಲ್ಲ ರಂಗದಲ್ಲಿಯೂ ನಂಬರ್ ಒನ್ ಬೀದರ್ ಆಗಬೇಕು. ಆ ಆ ದಿಸೆಯಲ್ಲಿ ಪ್ರಯತ್ನ ನಡೀತಾ ಇದೆ. ಮತ್ತು ಈಗಾಗಲೇ ನಮ್ಮ ವಿಸ್ಡಮ್ದ ಅಧ್ಯಕ್ಷ ಹೇಳಿರುವಂತೆ ಎಲ್ಲ ರಂಗದಲ್ಲಿ ಸ ಶಿಕ್ಷಣ ರಂಗ ಸುಧಾರಣೆ ಆದ್ರೆ ದೇಶದ ಎಲ್ಲ ರಂಗನೂ ಸುಧಾರಣೆ ಆಗ್ತದೆ.
ಶಿಕ್ಷಣ ರಂಗ ಹಿಂದೆ ಬಿತ್ತು ಅಂದ್ರೆ ದೇಶದ ಪ್ರಗತಿ ಕುಂಠಿತ ಆಗ್ತದೆ. ಅದಕ್ಕೆ ಶಿಕ್ಷಣಕ್ಕೆ ಎಲ್ಲರೂ ಒತ್ತು ಕೊಡುವಂಥದ್ದು ಇಂದಿನ ತುರ್ತು ಅಗತ್ಯ ಅದ. ಜಿಲ್ಲೆ ಒಂದು ಕಾಲದಲ್ಲಿ ಬಹಳ ಹಿಂದುಳಿದ ಹಿಂದುಳಿದ ಜಿಲ್ಲೆ ಅಂತ ಹಣಿಪಟ್ಟಿ ಇತ್ತು. ಈಗ ಇಡೀ ನಮ್ಮ ಕರ್ನಾಟಕದಲ್ಲಿ ಅಷ್ಟೇ ಅಲ್ಲ, ಮುಂದೊಂದು ದಿನ ಭಾರತದಲ್ಲಿನೇ ಬೀದರ್ ಹೆಸರು ಅದನ್ನು ಮು ನಂಬರ್ ಒನ್ದಲ್ಲಿ ಬರೋಂಥ ದಿನಗಳು ದೂರಿಲ್ಲ. ಮತ್ತು ಇನ್ನೊಂದು ಮಾತು ಹೇಳಬೇಕಾದ್ರೆ ಬೀದರ್ದಲ್ಲಿ ಪ್ರತಿಭೆ ಕಡಿಮೆ ಇಲ್ಲ, ಇದು ನಾವು ಮೆಚ್ಚಬೇಕು ಎಲ್ಲರೂ ಗಮನ. ಪ್ರತಿಭೆಗೆ ಇಲ್ಲಿ ನಾವು ಹೆಂಗೆ ಅವಕಾಶಗಳು ಕೊಟ್ಟು ಕೊಡ್ತೀವಿ ಹಂಗೆ ಮಕ್ಕಳು ತಯಾರಾಗ್ತಾರೆ. ಇಲ್ಲಿ ಪ್ರತಿಭೆಗೆ ಏನೇನೂ ಕೊರತೆ ಇಲ್ಲ. ಇಷ್ಟೇ ಆ ಪರಿಸರ, ಆ ಒಂದು ಇದು ನಾವು ಒದಗಿಸಿದ್ರೆ ಖಂಡಿತವಾಗಿಯೂ ನಾವು ಏನು ಗುರಿ ಇಟ್ಟುಕೋತೀವಿ ಆ ಗುರಿಯನ್ನು ನಾವು ಸಾಧನೆ ಮಾಡಲಿಕ್ಕೆ ಸಾಧ್ಯ ಅದ. ಆ ದಿಸೆಯಲ್ಲಿ ನಾವೆಲ್ಲ ಒಳ್ಳೆ ರೀತಿಯಿಂದ ಸಾಧನೆ ಮಾಡೋಣ. ಇನ್ನು ಎಲ್ಲರೂ ಒಬ್ರದೊಬ್ಬರು ಶಿಕ್ಷಣ ರಂಗದಲ್ಲಿ ಇನ್ನೂ ಯಾವ ರೀತಿ ಮುಂದುವರಿಬೇಕು ಅಂತ ನಾವೆಲ್ಲ ಚಿಂತನ ಮಂಥನ ಮಾಡಿ ನಾವು ಮುಂದೆ ಹೆಂಗೆ ಹೆಜ್ಜೆ ಇಡಬೇಕು, ಮುಂದಿನ ನಂಬರ್ ಒನ್ ಬರಬೇಕಾದ್ರೆ ಏನು ಮಾಡಬೇಕು ಅನ್ನೋದನ್ನು ನಾವೆಲ್ಲ ಆಲೋಚನೆ ಮಾಡಿ ಮುಂದೆ ಹೆಜ್ಜೆ ಇಟ್ಟರೆ ಇನ್ನೂ ನಮ್ಮ ಜಿಲ್ಲೆ ಈಗಾಗಲೇ ಎತ್ತರ ಸ್ಥಾನಕ್ಕೆ ಹೋಗ್ಯದ, ಇನ್ನೂ ಎತ್ತರ ಸ್ಥಾನಕ್ಕೆ ಹೋಗಲಿ ಅಂತ ಹಾರೈಸಿ ಮತ್ತೊಮ್ಮೆ ಎಲ್ಲ ಪತ್ರಕರ್ತರಿಗೂ ವೇದಿಕೆ ಮೇಲಿರುವಂಥ ಎಲ್ಲ.
पढ़ाए, वो हमारे हम पर बीदर के इंस्टीट्यूशन पर भरोसा करे, उसके लिए मैं शुक्रिया अदा करता हूँ। रूरल में एक बड़ा काम हुआ है। भालकी जैसे छोटे मुकाम पर कन्नड़ा मीडियम की रूरल के स्टूडेंट्स पर एक बड़ा काम हुआ है। स्वामी जी की गाइडेंस में बहुत ही बेहतरीन इंस्टीट्यूशन बना है। बीदर में और भी कई इंस्टीट्यूशन काम कर रहे हैं। बीदर के दो मशहूर institution historical B V B college और कर्नाटका कॉलेज कॉमर्स कॉलेज के नाम से जो मशहूर है, वो डिग्री में सर्विसेज दे रहे हैं। और कई इंस्टीट्यूशन हैं जो बेसिक से पढ़ा रहे हैं, जिसमें Guru Nanak public school, Gyanasudha school और भी कई स्कूल हैं। प्राइवेट स्कूल्स का बड़ा कंट्रीब्यूशन है। ये बेसिक से पढ़ाकर बच्चों को टेंथ तक एक क्वालिटी देकर आगे भेज रहे हैं, जिसके नतीजे में उसी का रिज़ल्ट है जो हम आज नीट पर की में टॉप कर रहे हैं। सिर्फ नीट में नहीं बल्कि और भी तमाम सब कोर्सेस में हमारे स्टूडेंट्स को आगे जाना चाहिए। और ख़ास तौर पर जे डबल ई में भालकी जी भालकी में स्वामी जी के अंडर में इंजीनियरिंग के लिए प्रिपरेशन बड़ा अच्छा काम हो रहा।
ನಾನು ಒಂದು ಸ್ವಲ್ಪ ಹೇಳ್ಬೇಕಂತ ಇದ್ದೀನಿ, ಕೊಟ್ಟಿದ್ದಾರೆ ಮೈಕ್. ಬೀದರ್ದ ಶೈಕ್ಷಣಿಕ ಹೆಂಗೆ ಮುಂದೆ ಬರ್ತಾ ಇದೆ, ಇದರಲ್ಲಿ ಎರಡನೇ ಮಾತೇ ಇಲ್ಲ. ಇವಾಗ ಸಿಕ್ಸ್ ಹಂಡ್ರೆಡ್ ಪ್ಲಸ್ ಅಲ್ಲಿ ಥರ್ಡ್ ಸ್ಟೇಜ್ ಥರ್ಡ್ ಪೊಸಿಷನ್ ಬಂದೀವಿ, ಮುಂದೆ ಫಸ್ಟ್ ಬಂದೇ ಬರ್ತೀವಿ. ಅದಕ್ಕೆ ಸೌತ್ ಕರ್ನಾಟಕ ಟೆನ್ಷನ್ ಆಗ್ಯದ, ಬೀದರ್ ಹೆಂಗೆ ಇಷ್ಟು ಮುಂದೆ ಬರ್ಲತ್ತದ, ಅರ್ಧ ಇಲ್ಲಿಂದ ಏನು ಇನ್ಸ್ಟಿಟ್ಯೂಟ್ಸ್ ವರ್ಕ್ ಮಾಡ್ತಾ ಇದೆ, ಡೇ ನೈಟ್ ವರ್ಕ್ ಮಾಡ್ತಾ ಇದೆ ಅಂತ ಬರ್ತಾ ಇದೆ, ಇಲ್ಲದ್ರೆ ಈಗ ಬರ್ತಿರ್ಲಿಲ್ಲ. ಮತ್ತು ಇನ್ನೊಂದು ನಾನು ಕದೀರವ್ರ ಹತ್ರ ನೋಡಿದ್ದೆ, ಕದೀರ್ ಮಾಮಾನೆ ಅಂತೀವರಿಗೆ, ಅವ್ರ ಹತ್ರ ಎ I C U ಅಂತಂದು ಮಾಡಿದ್ದಾರೆ, ಭಾಳ ಚೆನ್ನಾಗಿ ಮಾಡಿದ್ದಾರೆ. ಅಂದ್ರೆ ನಾವು ಹಾಗೆ I C U ಇರುತ್ತೆ ಗೌರ್ಮೆಂಟ್ ಹಾಸ್ಪಿಟಲಲ್ಲಿ, ಇಂಟೆನ್ಸಿವ್ ಕೇರ್ ಯೂನಿಟ್. ಅವ್ರ ಹತ್ರ ಅಕಾಡೆಮಿಕ್ ಇಂಟೆನ್ಸಿವ್ ಕೇರ್ ಯೂನಿಟ್ ಅಂತ ಮಾಡಿದ್ದಾರೆ. ಅದು ಭಾಳ ಚೆನ್ನಾಗಿ ಇಷ್ಟ ಆಗಿದ್ದಾರೆ. ಎಲ್ರಿಗೂ ಹೇಳ್ತೀನಿ, ಎಲ್ಲರೂ ಆ ಥರ ಮಾಡಬೇಕು. ಯಾರು ಲೈಫಲ್ಲಿ ಓದೇ ಇಲ್ಲ ಅವ್ರಿಗೋಸ್ಕರ, ಅವ್ರು ಏನು ಏಜ್ ಇದೆ, ಏಜಿಗೆ ತಕ್ಕಂಗೆ ಅವರಿಗೆ ಇದು ಕೊಟ್ಟು, ಎಜುಕೇಷನ್ ಕೊಟ್ಟು, ಅವ್ರಿಗೆ ಡಿಗ್ರಿ ಕೊಟ್ಟು ಇಂಜಿನಿಯರ್ ಡಾಕ್ಟ್ರ್ ಮಾಡಿದ್ದಾರೆ. ಅದೊಂದು ಭಾಳ ಚೆನ್ನಾಗಾಗಿದೆ.
ನಾವೆಲ್ಲ ಪತ್ರಿಕೆಯಲ್ಲಿ ನೋಡ್ತಾ ಇದ್ವಿ. ನೀಟ್ ಆಯಿತು, ಇನ್ನೊಂದಾಯಿತು, ಡಿಗ್ರಿ ಆಯಿತು, ಯಾವುದೇ ಶಿಕ್ಷಣ ಸಂಸ್ಥೆಗಳಲ್ಲಿ ಒಳ್ಳೆಯ ಶಿಕ್ಷಣ ನಮ್ಮ ಬೀದರ್ ಜಿಲ್ಲೆಯ ವಿದ್ಯಾರ್ಥಿಗಳಿಗೆ ಸಿಗ್ತಾ ಇದೆ. ಆ ಒಂದು ನಿಟ್ಟಿನಲ್ಲಿ ಇನ್ನು ಯಾವ ರೀತಿ ನಾವು ನಮ್ಮ ಶಿಕ್ಷಣ ಸಂಸ್ಥೆಗಳಲ್ಲಿ ಇನ್ನು.